ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, two thousand twenty five twenty six S A one ಬರ್ತಾ ಇದೆ. ಅರ್ಧ ಅಕಾಡೆಮಿಕ್ ಆಗಿದೆ. ದ್ವಿತೀಯ ಭಾಷೆ ಕನ್ನಡ, ಹತ್ತನೇ ತರಗತಿ. S A one part one ಬುಕ್ಕಿಗೆ ಸಂಬಂಧಪಟ್ಟ ಒಂದು ಹತ್ತಿಪ್ಪತ್ತು ಪ್ರಶ್ನೆಗಳನ್ನು ವಿನ್ಯಾಸ ಮಾಡಿದ್ದೀನಿ, ಒಂದು ವಾಕ್ಯಗಳಿಗೆ ಸಂಬಂಧಪಟ್ಟಿದ್ದು. ಬನ್ನಿ, ನಿಮಗೋಸ್ಕರ ಆ ಒಂದು ಪ್ರಶ್ನೆಗಳ ವಿನ್ಯಾಸವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳುವಿನಲ್ಲಿ ಜನಿಸಿದವರು ಯಾರು? ಪ್ರಶ್ನೆ ಸಿಂಪಲ್, ಕವಿ ಪರಿಚಯದಲ್ಲಿ. ಅರಾಮಿತ್ರ. ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಅವರು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳುವಿನಲ್ಲೇ ಜನಿಸ್ತಾರೆ. ಆಲ್ಮೋಸ್ಟ್ ಆ ಹಿಂಟ್ ಕೊಟ್ಟಿದ್ದೀರಿ. ಎರಡನೇ ಪ್ರಶ್ನೆ ನೋಡೋಣ. ಹಕ್ಕಿಗೂಡಿನಲ್ಲಿ ಏನೇನಿದೆ? ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸದ ದನಿ ಇದೆ. ಇದು ಎರಡನೇ ಪ್ರಶ್ನೆ. ಅಂತರಂಗ ಬಹಿರಂಗ ನಾಟಕವನ್ನು ಬರೆದವರು ಯಾರು? ನಾನೇ ನಿಮಗೆ ತೋರಿಸಿದ್ದೀನಿ, ಶಿವಾಚಾರ್ಯ ಸ್ವಾಮೀಜಿ. ಇಂಪಾರ್ಟೆಂಟ್ ಆಗುತ್ತೆ ಇದು ಕವಿ ಪರಿಚಯದಲ್ಲಿ. ಅಂತರಂಗ ಬಹಿರಂಗ ನೋಡಿ, ಆಪೋಸಿಟ್ ವರ್ಡು. ಈ ಒಂದು ನಾಟಕ ಡ್ರಾಮಾ ಬರೆದಿದ್ದು ನಮ್ಮ ಹಸಿ ಮಸಿ ಖುಷಿ ಬರೆದಿರ್ತಕ್ಕಂತಹ ಶಿವಾಚಾರ್ಯ ಸ್ವಾಮೀಜಿಯವರು. ಸಿ ಪಿ ಕೆ ಅವರ ಪೂರ್ಣ ಹೆಸರೇನು? ಸದ್ದು ಮಾಡದಿರು ಪದ್ಯವನ್ನು ಬರೆದಿರ್ತಕ್ಕಂಥ ಸಿ ಪಿ ಕೆ ಅವರ ಪೂರ್ಣ ಹೆಸರೇನು? ಆನ್ಸರ್ ನೋಡಿ, Doctor Chikkanayakanahalli C Puttegowda P Krishnakumar. Doctor Chikkanayakanahalli Puttegowda Krishnakumar ಅನ್ನೋದು ಸರಿಯಾದ ಉತ್ತರ. ಹಕ್ಕಿಗೂಡಿನಲ್ಲಿ ಇವುಗಳ ಸಮನ್ವಯತೆ ಇದೆ, ಎರಡು ಮಿಕ್ಸ್ ಆಗಿದೆ. ಹಕ್ಕಿಗೂಡು ಬಹಳ ಸೂಕ್ಷ್ಮ ಅಲ್ವಾ? ವಿಜ್ಞಾನಿಯ ತಂತ್ರಜ್ಞಾನ, ವಿಜ್ಞಾನಿ ಏನು ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾನೆ, ಮತ್ತು ಕಲಾವಿದನ ಸೃಜನಶೀಲತೆ, ಸ್ವೋಪಜ್ಞತೆ. ಒಂದು ಕಲ್ಲನ್ನು ಶಿಲೆ ಮಾಡಬೇಕಾದ್ರೆ ಅವನ ಸೃಜನಾತ್ಮಕ ಕಲ್ಪನೆ ಹೇಗಿರುತ್ತೆ, ಇವೆರಡೂ ಮೇಳೈಸಿ ಸಮ್ಮಿಶ್ರಗೊಂಡು ಹಕ್ಕಿ ಗೂಡನ್ನು ಕಟ್ಟುತ್ತೆ. ಬಹಳ ಅದ್ಭುತವಾದ ಒಂದು ಅಂಶ ಇದು. ಚಾಲೆಂಜು ಓಪನ್ ಮಾಡ್ತಾ ಇದ್ದೀನಿ. ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಜನಿಸಿದವ್ರು ಯಾರು ಅಂತ ಆ ಮರ್ಜ್ ಇದು ಮಾಡಿದ್ನಲ್ಲ, ಬ್ಲ್ಯಾಕಲ್ಲಿ ಒಂದು ಲೈನ್ ಇದೆಯಲ್ಲ, ಅಲ್ಲಿ ಆ ಒಂದು ಸ್ಥಳನೇ ಬರುತ್ತೆ, ಅವ್ರ ಫೋಟೋ ಬರುತ್ತೆ ನೋಡಿ ಮಕ್ಕಳೇ. ಎಸ್, ಬೇಕಾದ್ರೆ ಹಿಂದೆ ಹೋಗಿ ಮುಂದೆ ಬರ್ತೀನಿ ನೋಡಿ. ಇಲ್ಲ, ಅದು ಬರ ಬರ್ತಾ ಇಲ್ಲ. ಬಸವರಾಜ ಸಬರದ, ಆ ಡಾರ್ಕ್ ಬಂತಲ್ಲ, ಅದು Basavaraja Sabarada, nineteen fifty four, Bodhi ವೃಕ್ಷದಾಡು ಪದ್ಯ ಬರೆದಿರ್ತಕ್ಕಂಥ ಕವಿ. ನೆಕ್ಸ್ಟ್ ನೋಡೋಣಲ್ವಾ.
ಓಹೋ, ವಿಷದ ಬಾಣ ಮರಕ್ಕೆ ಬಿದ್ದ ಪರಿಣಾಮ ಏನಾಯಿತು? ಅದೇ ಒಣಮರದ ಗಿಳಿಯಲ್ಲಿ ಒಂದೇ ವರ್ಡಲ್ಲಿ ಮರ ಒಣಗಿತು, ಅದರ ಫಲ ಸಮೃದ್ಧಿ ಪುಷ್ಪ ಸಮೃದ್ಧಿ ಹಾಳಾಯಿತು, ಅದರ ಹೂ ಹಣ್ಣು ಉದುರಿ ಹೋಯಿತು. ಈ ಥರ ಒಂದು ಲೈನಲ್ಲಿ ಒಂದು ವಾಕ್ಯದಲ್ಲಿ ಬರಿಬೇಕಾಗುತ್ತೆ. ಹ್ಞೂ ಪುಟ್ಟರಾಜರ ತಂದೆ ತಾಯಿ ಯಾರು? ಪುಟ್ಟರಾಜರು ಆರು ತಿಂಗಳ ಮಗು ಇದ್ದಾಗೆ ತನ್ನ ಕಣ್ಣುಗಳನ್ನು ಕಳ್ಕೊಂಡ್ರು ಕೂಡ ಅವರ ಹೆತ್ತವರು ಯಾರು ಅಂದರೆ ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಅದಕ್ಕೆ ಅದನ್ನೇನು ಟೈಪ್ ಮಾಡಲಿಲ್ಲ, ನಿಮಗದು ನರನಾಡಿಯಲ್ಲೂ ಆ ಪದ ಗೊತ್ತಿರುತ್ತೆ, ಅದಕ್ಕೋಸ್ಕರ ರೇವಣ್ಣಯ್ಯ, ಸಿದ್ದಮ್ಮ. ಇದು ನೋಡಿ, ಇದೊಂಥರ ಚಾಲೆಂಜಿಂಗ್ ಪ್ರಶ್ನೆ. ಸಂಧಿ. ಈ ಕಡೆ ಮಹರ್ಷಿ ಅಂತ ಇದೆ, ಈ ಕಡೆ ಗಣೇಶ ಅಂತ ಇದೆ. ನೋಡಿ, ಈ ಕಡೆ ಬಂದು ಆ ಪ್ಲಸ್ ರು is equal to ಅರ್ಕಾರ ಬರುತ್ತೆ ಸೂತ್ರ. ಇದು ಆ plus E is equal to A ಸೂತ್ರ. ಇವೆರಡು ಯಾವ ಸಂಧಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಎಕ್ಸಾಮಲ್ಲಿ ಕೊಟ್ಟರೆ ಆ ಸೂತ್ರ ಗುಣಸಂಧಿ. ಆರಾಮಾಗಿ ನೀವು ಅದನ್ನು ಬರಿಬೋದಾಗುತ್ತೆ. ನೆಕ್ಸ್ಟ್ ನೋಡೋಣ. ಓಕೆ, ತಟ್ಟೆಯಲ್ಲಿ ಮೌನವಾಗಿ ಉರಿಯುವುದೇನು? ಗಣೇಶ ಪೂಜೆ ಆಯಿತು ಇತ್ತೀಚೆಗೆ. ತಟ್ಟೆಯಲ್ಲಿ ಕರ್ಪೂರ ಉರಿಯುತ್ತೆ, ಮೌನವಾಗಿ ಉರಿಯುತ್ತೆ, ಸೌಂಡ್ ಮಾಡೋದಿಲ್ಲ, ಸದ್ದು ಮಾಡದಿರು ಪದ್ಯದ ಒಂದು ಪ್ರಶ್ನೆ ಕರ್ಪೂರ. ಕಿತ್ತೂರಿನಲ್ಲಿ ಜನಿಸಿದವರು ಯಾರು? ಕಿತ್ತೂರು ರಮೇಶ ಗೌಡ, ಕಿತ್ತೂರಿನ ರಮೇಶ ಗೌಡ. ನಿಮ್ಮ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಗದ್ಯವನ್ನು ಬರೆದಿರ್ತಕ್ಕಂತಹ Ramesha Gowda, nineteen seventy five, Kittur. ಅವ್ರ ಕೃತಿಗಳು ರೂಪ ಬಯಲು, ಅಮೃತಕ್ಕೆ ಹಾರಿದ ಗರುಡ, ಈ ಥರ ನೀವು ಹೇಳ್ತಾ ಹೋಗ್ಬೋದು. ನೆಕ್ಸ್ಟ್, ಗಿಳಿಯ ಈ ಗುಣವನ್ನು ಇಂದ್ರನು ಮೆಚ್ಚಿಕೊಂಡಂತೆ. ಅದರ ಪರಾಹಿತಾಕಾಂಕ್ಷೆ, ಬೇರೆಯವರಿಗೆ ಹಿತವನ್ನು ಬಯಸುವಂಥ ಗುಣ, ತತ್ವನಿಷ್ಠೆ, ಅದು ನಂಬಿದ ವಿಚಾರಗಳಿಗೆ ಬದ್ಧವಾಗಿತ್ತು. ಹಾಗಾಗಿ ನೀವು ತತ್ವನಿಷ್ಠೆಯ ಗುಣ ಅಂತ ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಎಸ್, ತತ್ವನಿಷ್ಠೆ ಬಂತು ನೋಡಿ. ಹ್ಞೂ ಗಾ ಅಂತ ಇದೆ. ಅಮೇರಿಕದ ಒಂದು ಗ್ಯಾನೆಟ್ ಹಕ್ಕಿ ಇದೆ. ಅದು ತಾವು ಗೂಡನ್ನು ಕಟ್ಟಬೇಕಾದ್ರೆ ಯಾವ್ಯಾವ ವಸ್ತುಗಳನ್ನ ಬಳಸುತ್ತೆ? ನಾವೇನು ಬಳಸ್ತೀರಿ? ಸಿಮೆಂಟು, ಕಂಬಿ, ಜೆಲ್ಲಿ, ಮರಳು, ಪೇಂಟು, ಟೈಲ್ಸು, ಗ್ರಾನೈಟು, ಎಲೆಕ್ಟ್ರಿಕ್ಕು ಎಲ್ಲವನ್ನು ಬಳಸಿ ಗೂಡು ಕಟ್ಟಿದಂಗೆ ಅಮೇರಿಕಾದಲ್ಲಿ ಗ್ಯಾನೆಟ್ ಹಕ್ಕಿ, ಅದೇ ನಾವು ಮನೆ, ಗ್ಯಾನೆಟ್ ಹಕ್ಕಿ ಯಾವ್ಯಾವುದು ಸ್ವಲ್ಪ ಡಿಫ್ರೆಂಟಾಗಿದೆ ನೋಡಿ. ಗಾ ಗಾಲ್ಫ್ ಚೆಂಡು, ಗಾವಾಯ್ತಲ್ಲ. ಈ ಈರುಳ್ಳಿ ಸಿಪ್ಪೆ ಬರುತ್ತೆ, ತೋರಿಸ್ತೀನಿ. ಈರುಳ್ಳಿ ಸಿಪ್ಪೆ, ಗಾಲ್ಫ್ ಚೆಂಡು, ಈರುಳ್ಳಿ ಸಿಪ್ಪೆ, ನೀಲಿ ಶೀಶೆಯ ಚೂರು, ಅಂದರೆ ವಾಟರ್ ಬಾಟ್ಲ್ ಇರುತ್ತಲ್ವ, ಬ್ಲೂ ಕಲರ್ ಕ್ಯಾಪು. ಯಾಕೆ ಬ್ಲೂನೇ ಆರಿಸ್ಕೊಳ್ಳುತ್ತೆ? ಮೋಸ್ಟ್ಲಿ ಅದಕ್ಕೆ ಆ ಬ್ಲೂ ಬಣ್ಣ ಇಷ್ಟ ಅಂತ ಕಾಣಿಸುತ್ತೆ. ನೆಕ್ಸ್ಟ್ ಸಣ್ಣ ಬೊಂಬೆ, ದಸರಾದಲ್ಲಿ ನಾವು ಇಡ್ತೀರಲ್ವ ಸಣ್ಣ ಬೊಂಬೆ. ಈ ನಾಲ್ಕು ವಸ್ತುಗಳನ್ನು ಬಳಸಿ ಗೂಡು ಕೊಟ್ಟದ್ದು ಅಮೇರಿಕದ ಗ್ಯಾನೆಟ್ ಹಕ್ಕಿ. ನೋಡಿ ಡಿಫ್ರೆಂಟಾಗಿ ಯಾವ ರೀತಿ ಪ್ರಶ್ನೆಯನ್ನು ನಾವು ಕಾಣ್ಬೋದು ಅಂತ. ಬೇವು ಬೆಲ್ಲ ಹಂಚುವ ಹಬ್ಬ, ಬೇವು ಬೆಲ್ಲ ತಿನಿಸನ್ನು ಹಂಚುವ ಹಬ್ಬ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಮಕ್ಕಳೇ, ಈ ಟೈಮಲ್ಲಿ ಎಕ್ಸಾಮ್ ಬರೀತಾ ಇರ್ತೀರಾ, ಯುಗಾದಿ ಈ ವರ್ಷ ಬಂದಾಗ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸಲ್ಲಿ ನೋಡ್ಕೊಳ್ಳಿ. ನೋಡಿ, ಈ ಚಿತ್ರದಲ್ಲಿರುವುದು ಏನು? ಈ ಚಿತ್ರದಲ್ಲಿರುವುದೇನು? ಇದು ಯಾವುದಕ್ಕೆ ಕರಗುತ್ತೆ ಅಂದರೆ ಅಲ್ಲಿ ನೋಡಿ, ಅದು ಫಾಗ್, ಅದು ಮಂಜಿನ ಹನಿ, ಮಂಜಿನ ಹನಿ, ಮಂಜಿನ ಹನಿ ಸೂರ್ಯಕಿರಣಕ್ಕೆ ಮೌನವಾಗಿ ಕರಗುತ್ತೆ. ಆನ್ಸರ್ ಅದೆರಡಕ್ಕೂ ಮರ್ಜ್ ಮಾಡಿ ನಾನು ಆನ್ಸರ್ ಮಾಡಿದ್ದೀನಿ. ರವಿಕಿರಣ, ಸೂರ್ಯಕಿರಣಕ್ಕೆ. ಓಕೆ, ಸವಿಚೈತ್ರ, ಓಕೆ, ಸವಿಚೈತ್ರದಲ್ಲಿ ಯಾವುದರ ನಡುವೆ ವಾಲಗ ನಡೆದಿರುತ್ತೆ? ನೋಡಿ ಅಲ್ಲಿ ಪೀ ತಬಲ ಮೃದಂಗ ಅಥವಾ ಆ ಶಬ್ದ ಯಾವುದರ ನಡುವೆ ಸವಿಚೈತ್ರ ನಡೆದಿರುತ್ತೆ ಅಂದರೆ ನೆ ನೆಲ ಮುಗಿಲ ನಡುವೆ, ನೆಲ ಮುಗಿಲ ನಡುವೆ ವಾಲಗವೇ ನಡೆದಂತಿದೆ ಅಂತ ಬಸವರಾಜ್ ಸಾದರ್ ಅವರು ಹೇಳಿದ್ದಾರೆ ಮಕ್ಕಳೇ. ವೈದ್ಯರು ಕಾಡಿನಲ್ಲಿ ನಡೆಯುತ್ತಿರುವಾಗ, ಕಾಡಲ್ವಾ, ಯಾವ್ಯಾವ ಪ್ರಾಣಿಗಳು ಸರಸ ಸರಸರ ಶಬ್ದ ಮಾಡ್ತಾ ಹೋಗ್ತಾ ಇದ್ವಂತೆ. ಇಲ್ಲಿ ಕೆಂಪು ಬಣ್ಣದಲ್ಲಿ ನಾನು ಹೈಲೈಟ್ ಮಾಡಿದ್ದೇನಲ್ಲ, ಅದರ ಗ್ರಾಮರ್ ಏನು? ಅದು ಶಬ್ದ ಅಲ್ವಾ, ಕಿವಿ ಕೇಳಿಸಿರೋದಲ್ವಾ, ಅನುಕರಣೆ ಮಾಡ್ತಿರಲ್ವಾ, ಅರ್ಥ ಇರೋದಿಲ್ವಲ್ಲ. ಅನುಕರಣವ್ಯಯ, ಅನುಕರಣವ್ಯಯ ಅದು ಸರಸರ ಅನ್ನೋದು. ಓಕೆ, ನೆಕ್ಸ್ಟ್ ನೋಡೋಣ. ಹ್ಞೂ ನಿನ್ನ ಗುರುಗಳ ಹಾದಿಯಲ್ಲಿ ನಡೆದು ಅಮರನಾಗು ಕಂದ. ಒಬ್ಬರು ಹೇಳಿದ ಮಾತನ್ನೇ ಯಥೇಚ್ಛವಾಗಿ ಹಾಗೆ ಬರೆದ್ರೆ ನಾವು ನಾ ಅದನ್ನು ಉದ್ಧರಣ ಚಿಹ್ನೆ ಅಂತ ಕೂಡ ಕರಿತೀವಿ ನಾವು. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಸುಮ್ಮನೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಕೊಡ್ತಾ ಇದ್ದೀನಿ ಅಷ್ಟೇ ನಾಷ್ಟ.
ತಾಯಿ ಸಿದ್ದಮ್ಮ ತನ್ನ ಮಗನಾದ ಪುಟ್ಟರಾಜರಿಗೆ ಹೇಳಿದ ಮಾತು. ಆಮೇಲೆ ಅವರು ನನ್ನ ಸಮಾಜಕ್ಕೆ ಅರ್ಪಿಸು ತಾಯಿ ಅಂತ ಕೇಳಿದ ಮೇಲೆ ತಾಯಿ ಸಿದ್ದಮ್ಮ ಮನ ತುಂಬಿ ಹರಸ್ತಾರೆ ಈ ರೀತಿಯಾಗಿ. ನೆಕ್ಸ್ಟ್ ನೋಡೋಣ. ಓಕೆ, ಓಹೋ, ನಾಯಿಯ ಮೈಯಲ್ಲಿರುವ ಹುಳವನ್ನು ಏನೆಂದು ಕರೀತಾರೆ ಲೆಸನ್ನಲ್ಲಿ? ನಾಯಿಯ ಮೈಯಲ್ಲಿ ಒಂದು ಹುಳ ಬರುತ್ತಲ್ಲ, ಅದನ್ನು ತೊನಸಿ ತೊನಸಿ ಅಂತ ಕರೆದಿದ್ದಾರೆ. ಮೋಸ್ಟ್ಲಿ ಲಾಸ್ಟ್ ಸ್ಲೈಡ್ ಅನ್ಸ್ ಅನ್ನಿಸ್ತಾ ಇದೆ, ನೋಡೋಣ. ಸಮಾಧಿಯ ಮೇಲೆ ಹುಟ್ಟು ಸಾವುಗಳ ಮಧ್ಯೆ ಈ ಕೃತಿಗಳ ರಚನಾಕಾರ ಯಾರು? ಯಾರು ಬರ್ದಿರೋದು ಇವು? ಸಮಾಧಿಯ ಮೇಲೆ ಹುಟ್ಟು ಸಾವುಗಳ ಮಧ್ಯೆ. ಚಿತ್ರ ಬಂತು ಶಿವಾಚಾರ್ಯ ಸ್ವಾಮೀಜಿ. ಓಕೆ ಮಕ್ಕಳೇ, ಇಷ್ಟೊತ್ತು ಒಂದು ಇಪ್ಪತ್ತೈದು ಪ್ರಶ್ನೆ ಸಿಂಪಲ್ಲಾಗಿ ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ನನಗನ್ಸುತ್ತೆ ಇದು ನಿಮಗೆ ಲಾಭ ಆಗುತ್ತೆ, ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ಈ ಥರ ನನ್ನ ಯೂಟ್ಯೂಬ್ ಚಾನಲ್ಲಿ ಬೇಕಾದಷ್ಟು ನಾನು ವಿಡಿಯೋಗಳು ಮಾಡ್ತಾ ಇರ್ತೀನಿ. ನೀವು ನೋಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬು, ಒಂದು ಶೇರು, ಕಮೆಂಟ್ ಇದ್ದೇ ಇರುತ್ತಲ್ವ. Thank you so much.